ಎಲ್ಲ ರೈತರ ಬಾಂಧವರಿಗೆ ನಮಸ್ಕಾರಗಳು. ನಾವು ಈಗ ಕಾಶಿಯ ವಿಶ್ವನಾಥನ ದರ್ಶನ ಮಾಡಿಕೊಂಡು, ಕಾಶಿಯ ವಿಶ್ವನಾಥನ ದರ್ಶನ ಮಾಡಿಕೊಂಡು ಗೋರಖ್ನಾಥಪುರಕ್ಕೆ ಬಂದಿದ್ದೇವೆ. ಅಲ್ಲಿಂದ ನಾವೀಗ ನೇಪಾಳ ಬಾಂಡ್ರಿಗೆ ಹೊಂಟಿದ್ದೇವೆ. ಆ ನೇಪಾಳ ಬಾಂಡ್ರಿ ಸೊನಾಲೋ ಅಂತ ನೇಪಾಳ ಬಾಂಡ್ರಿಗೆ ಹೊಂಟಿದ್ವಿ. ಅಲ್ಲಿಂದ ಕಾಠ್ಮಂಡುಗೆ ಪಶುಪತಿನಾಥನ ದೇವಾಲಯವನ್ನು ದರ್ಶನ ಮಾಡ್ಕೊಳಕ್ಕೆ ಹೊಂಟಿದ್ದೀವಿ. ಇಲ್ಲಿ ಸ್ವಲ್ಪ ಚಹಾ ಕುಡಿಯೋಕಂತ ಎಲ್ಲರೂ ಇಳಿದಿದ್ವಿ. ಇಲ್ಲಿ ಒಳ್ಳೆ ತುಂಬ ವಾತಾವರಣ ಚೆನ್ನಾಗಿದೆ. ಆಮೇಲೆ ಒಳ್ಳೆ ಕೋಲ್ಡ್ ಆದ ವಾತಾವರಣ. ಇಲ್ಲಿ ಭಾಳ ಟೋಪಿಗೆ ಮತ್ತು ಸೀಟ್ರು, ಮೈ ತುಂಬ ಎಲ್ಲ ಉಡುಪುಗಳು ಚೆನ್ನಾಗಿದ್ರೇ ಮಾತ್ರ ಇಲ್ಲಿ ನಾವು <clears throat> ಸ್ವಲ್ಪ ಇರೋಕ್ಕೆ ಸಾಧ್ಯ. ಇಲ್ಲಂದರೆ ಭಾಳ ಥಂಡಿ ಇರ್ತದೆ. ಹಾಗಾಗಿ ನಾವು ಪಶುಪತಿನ ಏನು ಪಶುಪತಿ ದೇವ ದೇವಾಲಯಕ್ಕೆ ಹೋಗಿ ನಾವು ನಿಮಗೆಲ್ಲ ದರ್ಶನ ಮಾಡೋಕೆ ಪ್ರಯತ್ನ ಮಾಡ್ತೀವಿ.
ಜೈ ಜೈ ಕರ್ನಾಟಕ ಮಾತೆ.
ಜೈ ಭಾರತ್ ಮಾತಾ.
ಹಾಗೆ ಯಾರು ಈ ವಿಡಿಯೋ ನೋಡತ್ತೀರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಬದ್ರಿನಾಥ್.